ಇದು I P L Dhamaka, ನಾನು ಅವಿನಾಶ್ ಶಿವನ್. ನೆನ್ನೆಯ ಎರಡನೇ Match ಬಂದು ಚೆನ್ನೈ ವರ್ಸಸ್ ಮುಂಬೈ, EL-CLASICO ಅಂತ ನಾವು ಕರಿತೀವಿ ಒಂದು ಮ್ಯಾಚ್ಗೆ. EL-CLASICO ಅಂತ ಅಂದರೆ ಎರಡು ಘಟಾನುಘಟಿಗಳು, ಐದೈದು ಬಾರಿ ಚಾಂಪಿಯನ್ ಆಗಿರುವಂಥ ಟೀಮ್ಗಳ ಮುಖಾಮುಖಿ. ಸೊ ಹೇಗಿರುತ್ತೆ ಅಂತ ಚಪಾಕ್ ಭಾಳ ಕುತೂಹಲದಿಂದ ಕಾಯ್ತಾ ಇದ್ರು. ಭಾಳ ಮುಖ್ಯವಾಗಿ ನೆನ್ನೆ ಧೋನಿ ಅವರ ಎಂಟ್ರಿಗೋಸ್ಕರ ಅಭಿಮಾನಿಗಳು ಕಾಯ್ತಾ ಇದ್ರು. ಸೊ ಎರಡನೇ Match ಹೇಗಿತ್ತು ಬನ್ನಿ ಅದರೊಂದು ಅನಾಲಿಸಿಸನ್ನು ಕೊಡುವಂಥ ಸಮಯ, ಹೇಗೆ ಆಡಿದರು ನಮ್ಮ ಎರಡೂ ಟೀಮ್ಗಳು ಅಂತ. ಸೊ ಅದರಲ್ಲಿ ಚೆನ್ನೈ ಆ ಪಿಚ್ನಲ್ಲಿ ಅವ್ರದ್ದೇ ಆದಂಥ ಒಂದಷ್ಟು ಟ್ಯಾಕ್ಟಿಕ್ಗಳ ಜೊತೆಗೆ ಚೆನ್ನೈ ಯಾವತ್ತೂ ಕೂಡ ಬರುತ್ತೆ. ಮೊದಲು ಬ್ಯಾಟಿಂಗ್ ಮಾಡಿದಂತಹ ಮುಂಬೈ ಇಂಡಿಯನ್ಸ್ ನೂರ ಐವತ್ತೈದು ರನ್ ಗಳಿಸಿದ್ರು. ಸ್ವಲ್ಪ ಟಫ್ ಇತ್ತು ಪಿಚ್, ಅಷ್ಟು ಈಸಿಯಾಗಿ ಬಾಲ್ ಬರ್ತಾ ಇರಲಿಲ್ಲ ಬ್ಯಾಟ್ಗೆ. ಜೊತೆಗೆ ಸ್ಪಿನ್ನರ್ಸ್ಗಳಿಗೆ ಚೆನ್ನಾಗಿ ಅಸಿಸ್ಟ್ ಮಾಡ್ತಾ ಇತ್ತು, ಫಾಸ್ಟ್ ಬೌಲರ್ಸ್ಗೂ ಕೂಡ ಒಳ್ಳೆ ಅಸಿಸ್ಟೆನ್ಸ್ ಕಂಡು ಬಂತು. ಒಂದು ಕಾಂಪಿಟೇಟಿವ್ ಆದಂಥ ಪಿಚ್ಚನ್ನು ಚಪಾಕಲ್ಲಿ ಮಾಡಿದ್ರು ಅಂತ ಹೇಳಬೇಕು. ಯಾಕಂದರೆ ಎಲ್ಲ ಮ್ಯಾಚ್ಗಳು ಕೂಡ ಸನ್ರೈಸರ್ಸ್ ಆಡ್ತಲ್ಲ, ಇನ್ನೂರ ಎಂಬತ್ತು ಇನ್ನೂರ ಎಪ್ಪತ್ತು ಪಿಚ್ಗಳನ್ನು ಮಾಡಿದ್ರೆ ಈ I P L ಮಜಾ ಆಗಲ್ಲ ನೋಡೋಕೆ. ನಿಮಗೆ ಈಕ್ವಲ್ ಕಾಂಪಿಟೇಷನ್ ಇರಬೇಕು, ಬ್ಯಾಟ್ಸ್ಮನ್ಗೂ ಇರಬೇಕು, ಬೌಲರ್ಗೂ ಕೂಡ ಸ್ಕೋಪ್ ಇದ್ದರೆ ಮಾತ್ರ ನೀವು ಮ್ಯಾಚನ್ನು ನೋಡೋಕೆ ಸಾಧ್ಯ. ಇಲ್ಲೇ ಹೋದರೆ ನಿಮಗೆ ಗೊತ್ತಿರುತ್ತೆ, ಬರ್ತಾರೆ ಢಮಾಲ್ ಢಿಮಿಲ್ ಅಂತ ಹೊಡಿತಾರೆ, ದೊಡ್ಡ ಶಾಟ್ಗಳು, ರನ್ ಬರುತ್ತೆ, ನಿಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಬಟ್ ಯಾವುದು ಕೂಡ ಅತಿಯಾದರೆ ಅಮೃತ ಕೂಡ ವಿಷ ಅಂತ ಹೇಳ್ತಾರಲ್ಲ, ಹಾಗೆ ಪಿಚ್ಗಳು ಕಾಂಪಿಟೇಟಿವ್ ಆಗಿರಬೇಕು. ಹೈದರಾಬಾದ್ ಕೂಡ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ನಿಮ್ಮದು ಬ್ಯಾಟಿಂಗ್ ಚೆನ್ನಾಗಿದೆ ಅಂತ ಬರೀ ಬ್ಯಾಟಿಂಗ್ ಫ್ರೆಂಡ್ಲಿ ಟ್ರ್ಯಾಕ್ಗಳನ್ನು ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ. ಸೊ ಫಸ್ಟಿಗೆ ಬ್ಯಾಟಿಂಗ್ ಮಾಡಿ ನೂರ ಐವತ್ತೈದು ರನ್ ಗಳಿಸಿದ್ರು. ರೋಹಿತ್ ಶರ್ಮಾ ನಿರೀಕ್ಷೆ ಇತ್ತು, ಡಕೌಟ್ ಆದರು. ರೋಹಿತ್ ಶರ್ಮಾ ಸ್ವಲ್ಪ ಲೇಟಾಗಿ ಪಿಕ್ ಆಗ್ತಾರೆ, ಆದರೆ ಹೋಗ್ತಾ ಹೋಗ್ತಾ ಬಟ್ I P L ಅಂತ ಬಂದಾಗ ಇತ್ತೀಚಿನ ವರ್ಷಗಳಲ್ಲಿ ರೋಹಿತ್ ಶರ್ಮಾ ಅವರ ಸ್ಕೋರ್ ಅಷ್ಟು ಚೆನ್ನಾಗಿಲ್ಲ. ಈ ವರ್ಷ ಕೂಡ ಅದು ಮುಂದುವರಿಬಾರ್ದು. ಯಾಕಂದರೆ ಮುಂಬೈಗೆ ಅವರ ಬ್ಯಾಟಿಂಗ್, ಅವರ ಓಪನಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಪವರ್ ಪ್ಲೇನಲ್ಲಿ. ಸೊ ಇನ್ನು ರಿಕಲ್ಟನ್ ನೆನ್ನೆ ಆಡಿದರು, ಹದಿಮೂರು ರನ್ ಫಸ್ಟ್ ಒಂದು ಆಟ ಅವ್ರದ್ದು I P ಎಲ್ನಲ್ಲಿ. ಸೊ ಏಳು ಬಾಲಲ್ಲಿ ಹದಿಮೂರು ರನ್ ಗಳಿಸಿದ್ದು. Will Jacks ಕೂಡ ನಮ್ಮ ಆರ್ ಸಿ ಬಿಯಿಂದ ಏನು ಡ್ರಾಮಾ ನಡೀತಲ್ಲ ಈ ಆಕ್ಷನ್ನಲ್ಲಿ, Will Jacks ಕೂಡ ಅಂಥ ಇಂಪ್ರೆಷನ್ ಮಾಡಲಿಲ್ಲ. ಏಳು ಬಾಲಿಗೆ ಹನ್ನೊಂದು ರನ್ ಗಳಿಸಿದ್ದು, ಬಟ್ ಬೌಲಿಂಗಲ್ಲಿ ಚೆನ್ನಾಗಿ ಮಾಡಿದ್ರು Will Jacks. ಇನ್ನು ಸೂರ್ಯಕುಮಾರ್ ಯಾದವ್ ನೆನ್ನೆ ಸ್ಟ್ಯಾಂಡ್ ಇನ್ ಕ್ಯಾಪ್ಟನ್ ಆಗಿದ್ದರು. ಹಾರ್ದಿಕ್ ಪಾಂಡ್ಯ ಒಂದು Match ಬ್ಯಾನ್ ಇರುವಂಥ ಕಾರಣ ಸೊ ಅವರು ಕೂಡ ಸ್ವಲ್ಪ ಸ್ಟ್ರಗಲ್ ಮಾಡಿದ್ರು ನೂರ್ ಅಹಮದ್ ಬಾಲಿಗೆ, ಹಾಗೆ ಅಲ್ಲಿನ ಸ್ಪಿನ್ನರ್ಸ್ ಅಶ್ವಿನ್ ಬಾಲ್ಗೆ ಜಡೇಜಾ ಕಟ್ ಹಾಕಿದ್ರು ಅಂತ ಹೇಳಬೇಕು. ಸೂರ್ಯಕುಮಾರ್ ಯಾದವ್ ಅವ್ರನ್ನ ಇಪ್ಪತ್ತಾರು ಬಾಲ್ಗೆ ಬರೀ ಇಪ್ಪತ್ತೊಂಬತ್ತು ರನ್ ಗಳಿಸಿದ್ದಷ್ಟೇ. ಒಂದು ಸಿಕ್ಸ್ ಬಂತು, ಒಂದು ಎರಡು ಬೌಂಡ್ರಿ ಬಂತು. ಇನ್ನು ತಿಲಕ್ ವರ್ಮಾ ಸ್ವಲ್ಪ ಪ್ರಾಮಿಸಿಂಗ್ ಅಂತ ಅನ್ಸಿದ್ರು. ತಿಲಕ್ ವರ್ಮಾ ಟೀಮ್ ಇಂಡಿಯಾಗೆ ಬಂದ ಮೇಲಿಂದ, ಇಂಟರ್ನ್ಯಾಷನಲ್ ಸರ್ಕ್ಯೂಟಿಗೆ ಅವ್ರು ಬಂದಾಗಿಂದ ಬೇರೆ ರೀತಿಯಾಗಿ ತಿಲಕ್ ವರ್ಮಾ ಕಾಣ್ತಾ ಇದ್ದಾರೆ. ಸೊ ನೆನ್ನೆ ಕೂಡ ಇಪ್ಪತ್ತೈದು ಒಂದು ಸ್ಟಾರ್ಟ್ ಸಿಕ್ತು ಅವ್ರಿಗೆ, ಇಪ್ಪತ್ತೈದು ಬಾಲಲ್ಲಿ ಮೂವತ್ತೊಂದು ರನ್ ಗಳಿಸಿದ್ರು. ಬಟ್ ಅದನ್ನು ಕನ್ವರ್ಟ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಇನ್ನು ನಮನ್ದೀರ್ ತುಂಬ ಮುಂಬೈ ಫ್ರಾಂಚೈಸಿ ವಿಶ್ವಾಸ ಇಟ್ಟಿರುವಂಥ ಒಬ್ಬ ಪ್ಲೇಯರ್. ಆದರೆ ನಮನ್ದೀರ್ ಕೂಡ ನೆನ್ನೆ ಹನ್ನೆರಡು ಬಾಲಿಗೆ ಹದಿನೇಳು ರನ್ ಗಳಿಸಿದ್ದು ಬಿಟ್ಟರೆ ಅಂತ ಇಂಪ್ರೆಸಿವ್ ಪರ್ಫಾರ್ಮೆನ್ಸ್. ದೀಪಕ್ ಚಹರ್ ಕೊನೆಯದಾಗಿ ಟ್ರೈ ಮಾಡಿದ್ರು, ಬಟ್ ದೀಪಕ್ ಚಹರ್ ಹೊಡೆದಿದ್ರಿಂದ ಆ ಸ್ಕೋರ್ ಬಂತು ಅವರಿಗೆ. ನೂರ ಐವತ್ತು ದಾಟಿದ್ದೆ ದೀಪಕ್ ಚಹರ್ ಕೊನೆಯದಾಗಿ ಬಂದು ಒಂದು ಅವ್ರು ಗಳಿಸಿದಂಥ ಸ್ಕೋರ್ ಬಂದು ಹದಿನೈದು ಬಾಲಿಗೆ ಇಪ್ಪತ್ತ ಎಂಟು ರನ್ ಗಳಿಸಿದ್ದು, ಒಂದು ಎರಡು ಬೌಂಡ್ರಿ, ಎರಡು ಸಿಕ್ಸರ್ ಬಂತು. ಇಲ್ಲದೆ ಹೋದರೆ ಆ ಸ್ಕೋರನ್ನು ಕೂಡ ಮುಂಬೈ ಗಳಿಸ್ತಾ ಇರಲಿಲ್ಲ. ಸೊ ಇನ್ನು ಬೌಲಿಂಗ್ ಅಂತ ಬಂದಾಗ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು ಖಲೀಲ್ ಅಹಮದ್, ಮೂರು ವಿಕೆಟ್ ಗಳಿಸಿದ್ರು. ಸ್ಯಾಮ್ ಕರನ್ ಒಂದೇ ಓವರ್ ಮಾಡಿದ್ದು. ಸೊ ಇನ್ನು ನ್ಯಾಥನ್ ಲಿಲಿಸ್ ಹಾಗೆ ಅಶ್ವಿನ್ ಒಂದೊಂದು ವಿಕೆಟ್ ಗಳಿಸಿದ್ರೆ, ನೂರ್ ಅಹಮದ್ ನಾಲ್ಕು ಓವರಲ್ಲಿ ಹದಿನೆಂಟು ರನ್ ಕೊಟ್ಟು ನಾಲ್ಕು ವಿಕೆಟ್ ಗಳಿಸಿದ್ರು. ಅವರು ಹತ್ತು ಕೋಟಿ ಯಾಕೆ ಚೆನ್ನೈ ಸೂಪರ್ ಕಿಂಗ್ಸ್ ಈ ಬೌಲರ್ಗೆ ಬಿಡ್ ಮಾಡಿದ್ರು, ಇನ್ವೆಸ್ಟ್ ಮಾಡಿದಾಗ ಎಲ್ಲರೂ ಕೂಡ ಆಶ್ಚರ್ಯ ಆಗಿತ್ತು. ಬಟ್ ಅವರ ಗೂಗ್ಲಿಗಳು ಸಖತ್ತಾಗಿತ್ತು, ಚೈನಾಮನ್ ಬೌಲಿಂಗ್ ಏನಿದೆ ಸೊ ಅದು ವರ್ಕೌಟ್ ಆಗಿದೆ ನೆನ್ನೆ. ಸೊ ಇದು ಬ್ಯಾಟಿಂಗ್ ಅಂತ ಬಂದಾಗ ಚೆನ್ನೈ ಸೂಪರ್ ಕಿಂಗ್ಸ್ ನೆನ್ನೆ ಒಂದು ಮಿಸ್ ಮಾಡ್ತು ಅಂತ ಅನ್ಸುತ್ತೆ. ತ್ರಿಪಾಠಿ ಹಾಗೆ ರಚಿನ್ ರವೀಂದ್ರ ಓಪನಿಂಗ್ ಬಂದರು. ಸೊ ನಮ್ಮ ಪ್ರಕಾರ ನಂಗನ್ಸುತ್ತೆ ರುಚಿತ್ ಋತುರಾಜ್ ಗಾಯಕ್ವಾಡ್ ಹಾಗೇನೆ ರಚಿನ್ ರವೀಂದ್ರ ಓಪನಿಂಗ್ ಬಂದರೆ ಚೆನ್ನಾಗಿರುತ್ತೆ. ಸೊ ರಚಿನ್ ರವೀಂದ್ರ ಕೊನೆಯವರೆಗೂ ಕೂಡ not out ಆಗಿ ಉಳಿದು ನಲ್ವತ್ತೈದು ಬಾಲಿಗೆ ಅರವತ್ತೈದು ರನ್ ಗಳಿಸಿದ್ದು ವಿಶೇಷವಾಗಿತ್ತು. ಎರಡು ಬೌಂಡ್ರಿ, ನಾಲ್ಕು ಸಿಕ್ಸರ್ ಗಳಿಸಿದ್ರು. ಹಾಗೆ ತ್ರಿಪಾಠಿ ಇಂಪ್ರೆಸ್ ಮಾಡಲಿಲ್ಲ, ಬರೀ ಎರಡು ರನ್ ಗಳಿಸಿದ್ರು. ಹಾಗೆ ಋತುರಾಜ್ ಗಾಯಕ್ವಾಡ್ ಐವತ್ಮೂರು ರನ್ ಇಪ್ಪತ್ತಾರು ಬಾಲಲ್ಲಿ ಕ್ಯಾಪ್ಟನ್ ಇನ್ನಿಂಗ್ಸ್ ಆಡಿದ್ರು. ಸೊ ಜೊತೆಗೆ ಶಿವಮ್ ದುಬೆ ಒಂಬತ್ತು ಬಂದು ಔಟ್ ಆಗಿ ಹೋದರು. ದೀಪಕ್ ಹುಡಾ ಮೂರು, ಸ್ಯಾಮ್ ಕರನ್ ನಾಲ್ಕು, ರವೀಂದ್ರ ಜಡೇಜಾ ಹದಿನೇಳು. ಸೊ ಓವರ್ ಆಲ್ ಒಂದು ಕಂಫರ್ಟೇಬಲ್ ವಿನ್. ಕೊನೆಯದಾಗಿ ಧೋನಿ ಬಂದರು, ವಿನ್ನಿಂಗ್ ಶಾಟ್ ಧೋನಿ ಕಡೆಯಿಂದ ಬರುತ್ತಾ ಅನ್ನೋ ಪ್ರಶ್ನೆ ಇತ್ತು. ಬಟ್ ಧೋನಿಗೆ ಅಷ್ಟಾಗಿ ಸ್ಟ್ರೈಕ್ ಸಿಕ್ತು, ಬಟ್ ಅವರು ರನ್ ಕನ್ವರ್ಟ್ ಮಾಡಲಿಲ್ಲ. ಸೊ ಹಾಗಾಗಿ ಫೈನಲಿ ವಿನ್ನಿಂಗ್ ಶಾಟನ್ನು ಗಳಿಸಿದ್ದು ರವೀಂದ್ರ ಜಡೇಜಾ, ಸಾರಿ ರಚಿನ್ ರವೀಂದ್ರ. ಸೊ ಅವರು ಗೆಲುವನ್ನು ಫೈನಲಿ ವಿನ್ನಿಂಗ್ ಶಾಟ್ ಮೂಲಕ ಗೆಲುವನ್ನು ಸಾಧಿಸಿದ್ರು. ನೆನ್ನೆ ಭಾಳ ಇಂಪ್ರೆಸ್ ಮಾಡಿದಂಥ ಬೌಲರ್ ಅಂತಂದರೆ ಅದು ವಿಘ್ನೇಶ್ ಪುತೂರ್ ಅನ್ನುವ ಬೌಲರ್. ಸೊ ಹೊಸ ಈ ಟ್ಯಾಲೆಂಟ್ ಸ್ಕೌಟ್ ಏನಿದೆ ಮುಂಬೈದು, ಅವರು ಆಯ್ಕೆ ಮಾಡಿರುವಂಥ ಪ್ರತಿಭೆ. ನಾಲ್ಕು ಓವರಲ್ಲಿ ಮೂವತ್ತೆರಡು ರನ್ ಕೊಟ್ಟು ಮೂರು ವಿಕೆಟನ್ನು ಗಳಿಸಿದ್ರು. ಅದು ಕೂಡ ಅವ್ರು ಗಳಿಸಿದಂಥ ವಿಕೆಟ್ ಒಂದು ಋತುರಾಜ್ ಗಾಯಕ್ವಾಡ್ ಕ್ಯಾಪ್ಟನ್, ಹಾಗೆ ದೀಪಕ್ ಹುಡಾರ್ ವಿಕೆಟನ್ನು ಗಳಿಸಿದ್ರು. ಹಾಗೆ ಶಿವಮ್ ದುಬೆ ಆ ಮಿಡ್ಲ್ ಆರ್ಡರ್ ಕ್ರೀಮ್ ಏನಿದೆ ಅದನ್ನು ಕಂಪ್ಲೀಟ್ ಕೊಲ್ಯಾಪ್ಸ್ ಮಾಡಿದ್ರು ವಿಘ್ನೇಶ್. ಕೊನೆಯದಾಗಿ ಧೋನಿ ಬಂದು ವಿಘ್ನೇಶ್ ಬಳಿ ಮಾತನಾಡಿದ್ದು ಕೂಡ ಭಾಳ ವಿಶೇಷ ಆಗಿತ್ತು. ಸೊ ಇದು ನಿನ್ನೆ ಎರಡನೇ Match, ಒಂದು ಕಂಫರ್ಟೇಬಲ್ ವಿನ್ ಚೆನ್ನೈ ಸೂಪರ್ ಕಿಂಗ್ಸ್ಗೆ. ಒಂದು ಗೆಲುವಿನ ಜೊತೆಗೆ ಚೆನ್ನೈ ಓಪನಿಂಗನ್ನು ಕೊಟ್ಟಿದೆ. ಮುಂಬೈ ತನ್ನ ಹನ್ನೆರಡು ವರ್ಷಗಳ ಸಂಪ್ರದಾಯ, ಪ್ರತಿ ಒಂದು ಓಪನಿಂಗ್ ಮ್ಯಾಚನ್ನು ಕೂಡ ಅವ್ರು ಸೋಲ್ತಾರೆ, ಅದನ್ನು ಮುಂದುವರಿಸಿದ್ರು. ಬಟ್ ಮುಂಬೈ ಯಾವಾಗ ಫಸ್ಟ್ ಮ್ಯಾಚನ್ನು ಸೋಲುತ್ತೆ ನಂತರ ಅವರ ಸಕ್ಸಸ್ ರೇಟ್ ಹೆಚ್ಚಾಗ್ತಾ ಹೋಗಿದೆ. ಮೇ ಬಿ ಅದನ್ನೇ ಅವರು ಬಯಸಿದ್ರು ಅಂತ ಕಾಣಿಸುತ್ತೆ. ಸ್ಟಾರ್ಟಿಂಗ್ ನಿಧಾನಕ್ಕೆ ಹೋಗೋಣ, ಹೋಗ್ತಾ ಹೋಗ್ತಾ ಪಿಕಪ್ ಆಗೋಣ ಅಂತ. ಸೊ ಇದಾಗಿತ್ತು ಎರಡನೇ ಮ್ಯಾಚ್ನ ಅನಾಲಿಸಿಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿ ವಿ ನೈನ್.